ನಮಸ್ಕಾರ ಎಲ್ಲರಿಗೂ, welcome back to SHREEM Shine channel. ಇವತ್ತು ವೆಜ್ ಬಿರಿಯಾನಿ ಮತ್ತು ಗ್ರೇವಿ ಹೆಂಗೆ ಮಾಡೋದು ಅಂಥೇಳಿ ನೋಡೋಣ. ಫಸ್ಟ್ ನಾನು ಈಗ ತೋರಿಸ್ತಾ ಇರುವ ಬಟ್ಲದಿಂತ್ರ 2 ಬಟ್ಲ ಅಕ್ಕಿನ ತೊಳೆದು ಅರ್ಧ ಗಂಟೆ ನೆನೆ ಇಟ್ಟಿದ್ದೆ. ಈಗ ಫ್ರೆಶ್ ಆಗಿ ಮಸಾಲೆ ಸಾಮಾನು ಹುರ್ಕೊಳಕ್ಕೆ ಏನೇನು ಬೇಕಂತ ಹೇಳಿ ನೋಡೋಣ. ಫಸ್ಟು 1/4 ಸ್ಪೂನ್ ಶಾಜೀರ ಮತ್ತು 1/4 ಸ್ಪೂನ್ ನಾರ್ಮಲ್ ಜೀರಾ, 1 ಬ್ಲ್ಯಾಕ್ ಏಲಕ್ಕಿ, 2 ಸ್ಮಾಲ್ ಏಲಕ್ಕಿ, 1 ಸ್ಪೂನು ಬಡೆ ಸೋಂಪು, 3 ಲವಂಗ, 1 ಚಕ್ರ ಮೊಗ್ಗು, 3 ಪಲಾವ್ ಎಲೆ, 1.5 ಸ್ಪೂನ್ ಧನಿಯಾ, 1 ಸ್ಪೂನ್ ಪೆಪ್ಪರ್, 1 ಇಂಚು ಚಕ್ಕಿ, 1 ಸ್ಪೂನ್ ಕರಿಬೇವು, 5ರಿಂದ 6 ಚಿಲ್ಲಿ ಬೇಕು. ಇಷ್ಟು ಮಸಾಲೆ ಹುರ್ಕೊಳ್ಳಿಕ್ಕೆ ಬೇಕು. ಆಮೇಲೆ ಒಗ್ಗರಣೆ ಹಾಕಲಿಕ್ಕೆ ಒಂದು ದೊಡ್ಡ ಆನಿಯನನ್ನು ಕಟ್ ಮಾಡಿಟ್ಕೊಂಡೈತಿ. ಆಮೇಲೆ ಒಂದು ಕ್ಯಾರೆಟು, ಒಂದು ಪೊಟ್ಯಾಟೊ, ಬೀನ್ಸು 10ರಿಂದ 15 ಬೀನ್ಸನ್ನು ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡೇನಿ. ಆಮೇಲೆ ಗಾರ್ಲಿಕ್ಕು ಪೇಸ್ಟ್ ಮಾಡಿಕೊಂಡು ಒಗ್ಗರಣೆ ಕೊಡುವಾಗ ಹಾಕಬೇಕು. ಟೊಮೆಟೊ ಮತ್ತು ಕ್ಯಾಪ್ಸಿಕಮ್ಮು ಒಂದೊಂದು ತೊಗೊಂಡೈತಿ. ಇವಾಗ ಮಸಾಲೆ ಹುರ್ಕೊಳೋದು. ಫಸ್ಟು ಧನಿಯಾ, 1.5 ಸ್ಪೂನ್ ಧನಿಯಾನ ಹುರ್ಕೊಳ್ಳೋಣ, ಬಾಣಲಿಗೆ ಹಾಕ್ಕೊಳ್ಳೋಣ. 1 ಸ್ಪೂನು ಪೆಪ್ಪರ್, 1 ಇಂಚು ಚಕ್ಕೆ, 1 ಚಕ್ರ ಮೊಗ್ಗು, 3 ಪಲಾವ್ ಎಲೆ, 3 ಲವಂಗ, 2 ಏಲಕ್ಕಿ. ಸಿಪ್ಪೆ ಬಿಚ್ಚಿ ಹಾಕೋಬೇಕು, ಇಲ್ಲಾಂದರೆ ಸಿಡಿತೈತದು. 1 ಬ್ಲ್ಯಾಕ್ ಏಲಕ್ಕಿ, 1 ಸ್ಪೂನ್ ಬಡೆ ಸೋಂಪು, ಸೋಂಪು ಕಾಳು, ಕಾಲು ಕಾಲು ಸ್ಪೂನ್ ಶಾಜೀರ ಮತ್ತು ನಾರ್ಮಲ್ ಜೀರ. ಇದರಲ್ಲಿ ಕಲ್ಲು ಹೂವು ಒಂದು ಸ್ಪೂನ್ ಹಾಕ್ಕೋಬೇಕು. ನಾನು ಆವಾಗಲೇ ತೋರಿಸೋದ್ರಾಗ ಮರ್ತಿದ್ದೆ. ಆಮೇಲೆ 1 ಸ್ಪೂನು ಕರಿಬೇವು, 5ರಿಂದ 6 ಕೆಂಪು ಮೆಣಸಿನ್ಕಾಯಿ. ಇದನ್ನೆಲ್ಲ ಫಸ್ಟು ಹುರ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಯಾವಾಗಲೂ ಬಿರಿಯಾನಿ ಮಾಡುವಾಗ ಫ್ರೆಶ್ ಆಗಿ ಮಸಾಲೆ ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರ್ತೈತಿ. ಮಿಕ್ಸಿ ಮಾಡ್ಕೋಬೇಕು ಇದನ್ನು ಆರಿದ ಮೇಲೆ. ಇವಾಗ ಒಗ್ಗರಣೆ ಕೊಡೋಣ ಮಿಕ್ಸಿ ಆದಮೇಲೆ. ಫಸ್ಟು 2 ಸ್ಪೂನ್ ಎಣ್ಣೆ ಬಾಣಲಿ ಕಾಯಕ್ಕಿಟ್ಟು 2 ಸ್ಪೂನ್ ಎಣ್ಣೆ, 2 ಸ್ಪೂನ್ ತುಪ್ಪ ಹಾಕಬೇಕು. 1 ಸ್ಪೂನ್ ಜೀರಿಗೆ, ನಾವು ಉದ್ದು ಕಟ್ ಮಾಡಿಕೊಂಡಿರುವಂತಹ ಒಂದು ದೊಡ್ಡ ಈರುಳ್ಳಿ, ಬೆಳ್ಳುಳ್ಳಿ ಪೇಸ್ಟು, ಶುಂಠಿ ಪೇಸ್ಟು ಬೇಕಂದ್ರೆ ಹಾಕೋಬಹುದು. ನಾನು ಶುಂಠಿ ಪೇಸ್ಟ್ ಹಾಕೋಣಂಗಿಲ್ಲ, ಯಾಕಂದರೆ ಶುಂಠಿ ಪೌಡ್ರ್ ಹಾಕೋತೇನೆ ನಾನು. ಶುಂಠಿ ಪೌಡರ್ ಇರಲಾರ್ದವರು ಶುಂಠಿ ಪೇಸ್ಟನ್ನು ಇವಾಗಲೇ ಹಾಕೋಬೇಕು. ಒಂದು ಪೊಟ್ಯಾಟೊ, ಚಿಕ್ಕದಾಗಿ ಕಟ್ ಮಾಡಿರುವಂಥ ಪೊಟ್ಯಾಟೊ, ಒಂದು ಕ್ಯಾರೆಟು, ಆಮೇಲೆ ಬೀನ್ಸು, 1ರಿಂದ 1.5 ಮುಷ್ಟಿ ಬೀನ್ಸ್ ಐತಿ ಇದ್ರೊಳಗೆ ಹಾಕ್ಕೊಂಡು ಕೈ ಆಡಿಸ್ಬೇಕು. ಯಾವಾಗಲೂ ಟೊಮ್ಯಾಟೊ ಮತ್ತು ಕ್ಯಾಪ್ಸಿಕಮನ್ನು ಇವಾಗಲೇ ಹಾಕಬಾರ್ದು. ಇವಾಗಲೇ ಹಾಕಿದ್ರೆ ಫುಲ್ ಮೆತ್ತಗಾಗ್ಬಿಡ್ತೈತೆ ಅದು. ಅದಕ್ಕೆ ಇಷ್ಟ ಹಾಕಿ ಒಂದು ಸ್ವಲ್ಪ ಒಂದೆರಡು ನಿಮಿಷ ಬೇಯೋಕ್ಕೆ ಮುಚ್ಚಿಡಬೇಕು ಇದನ್ನು. ಇವಾಗ ನಾನು ಶುಂಠಿ ಪುಡಿ ಹಾಕಿದೆ. ಇಷ್ಟು ಬೆಂದ ಮೇಲೆ, ಕಾಯಿಪಲ್ಯ ಬೆಂದ ಮೇಲೆ ಟೊಮ್ಯಾಟೊ ಮತ್ತು ಕ್ಯಾಪ್ಸಿಕಮನ್ನು ಹಾಕಬೇಕು. ಅಂದರೆ ಕರೆಕ್ಟ್ ಕ್ರಿಸ್ಪಿಯಾಗಿರ್ತಾವೆ ಅವು, ಇಲ್ಲಾಂದರೆ ಮೆತ್ತಗಾಗಿ ಹೋಗ್ಬಿಡ್ತಾವೆ ಅವು. ಉಪ್ಪು ರುಚಿಗೆ ತಕ್ಕಷ್ಟು, ಸ್ವಲ್ಪ ಸಕ್ಕರೆ, ಗರಂ ಮಸಾಲ 1 ಸ್ಪೂನು, ಹಾಕಿ ಕೈ ಆಡಿಸಿ ಆಮೇಲೆ ನಾವು ಮಿಕ್ಸಿ ಮಾಡಿರುವಂಥ ಮಸಾಲನ್ನು, ಫ್ರೆಶ್ ಮಸಾಲಾನ ಹಾಕಬೇಕು. ಅರಿಶಿನ 1 ಸ್ಪೂನು, ನಾನು 2 ಬಟ್ಲು ಅಕ್ಕಿ ತೊಗೊಂಡಿದ್ದಕ್ಕೆ ಒಟ್ಟು 2 ಗ್ಲಾಸ್ ನೀರು ಹಾಕಾಕತ್ತೇನೆ. ಆಮೇಲೆ 2 ಗ್ಲಾಸು ಫ್ರೆಶ್ ಮಜ್ಜಿಗೆ ಇತ್ತು, ಮಜ್ಜಿಗೆ ಹಾಕಾಕತ್ತೇನೆ. ಮಜ್ಜಿಗೆ ಇರಲಾರ್ದವರು 3 ಬಟ್ಲು ನೀರು ಹಾಕಿ 1 ಬಟ್ಲು ಮೊಸರು ಹಾಕಬಹುದು.
2 ಬಟ್ಲು ನೀರು, 2 ಬಟ್ಲು ಮಜ್ಜಿಗೆ. ಇವಾಗ ನೀರು ಕುದಿಯಾಕತೈತಿ. ಇವಾಗ ಅಕ್ಕಿ ಹಾಕಬೇಕು. ಇವಾಗ ರುಚಿ ಚೆಕ್ ಮಾಡಬೇಕು. ಉಪ್ಪು ಏನಾದರೂ ಖಾರ ಕಡಿಮೆ ಆಗಿತ್ತಂದ್ರೆ ನೀವು ಬೆರೆಸ್ಕೋಬಹುದು. ಇವಾಗ ಕೊತ್ತಂಬರಿ ಮತ್ತು ಪುದೀನ ಹಾಕಿ 1 ಸ್ಪೂನ್ ಬೆಣ್ಣೆ ಹಾಕಾಕತ್ತೀನಿ ನಾನು. ಬೆಣ್ಣೆ ಇಲ್ಲ ಅಂತಂದರೆ ಫ್ರೆಶ್ ಕ್ರೀಮ್ ಬೇಕಾದರೂ ಹಾಕಬಹುದು. ಇವಾಗ ಬೇಯಕ್ಕೆ ಬಿಡೋಣ. ಸಿಮ್ ಒಳಗಿಟ್ಟು ಒಂದು 10ರಿಂದ 15 ನಿಮಿಷದೊಳಗೆ ಆಕ್ಕೈತಿ. ನಮ್ದು ಇಲ್ಲಿ ವೆಜ್ ಬಿರಿಯಾನಿ ರೆಡಿ ಆಗೈತಿ. ಇವಾಗ ಬಿರಿಯಾನಿ ಉದುರು ಉದುರಾಗಿ ಚೆನ್ನಾಗಿ ಬಂದೈತಿ. ಬಿರಿಯಾನಿ ರೆಡಿಯಾಗಿ ಗ್ಯಾಸ್ ಆಫ್ ಮಾಡೋಕ್ಕಿಂತ ಮುಂಚೆ ಇದಕ್ಕೆ 2 ಸ್ಪೂನ್ ತುಪ್ಪ, ಸ್ವಲ್ಪ ಕೊತ್ತಂಬರಿ ಎಲೆ ಮತ್ತು ಪುದೀನ ಉದುರಿಸಿ ಗ್ಯಾಸ್ ಆಫ್ ಮಾಡಬೇಕು. ಲಿಡ್ ಕ್ಲೋಸ್ ಮಾಡಿ ಗ್ಯಾಸ್ ಆಫ್ ಮಾಡಬೇಕು. ಇವಾಗ ಬಿರಿಯಾನಿ ಜೊತೆ ಗ್ರೇವಿ ಹೆಂಗೆ ಮಾಡೋದು ಅಂತ ಹೇಳಿ ಫ್ರೆಶ್ಶಾಗಿ ಮಸಾಲೆ ಹುರ್ಕೊಂಡು ಮಾಡೋಣ. ಮಸಾಲೆ ಹುರ್ಕೊಳಕ್ಕೆ ಇಲ್ಲಿ ಏನು ಬೇಕಂದರೆ ಇಂಗ್ರೀಡಿಯೆಂಟ್ಸು: 1/4 ಸ್ಪೂನ್ ಪೆಪ್ಪರ್, 1 ಏಲಕ್ಕಿ, 2 ಲವಂಗ, ಅರ್ಧ ಇಂಚು ಚಕ್ಕೆ, ಕೊಬ್ಬರಿ ತುರಿ 4ರಿಂದ 5 ಸ್ಪೂನು, 1 ಆನಿಯನ್ನು, 3 ಚಿಲ್ಲಿ, 1 ಟೊಮ್ಯಾಟೊ, 8ರಿಂದ 10 ಕ್ಯಾಶ್ಯೂ. ಇದನ್ನು ಒಂದು ಅರ್ಧ ಗಂಟೆ ನಾನು ನೀರೊಳಗೆ ನೆನೆ ಹಾಕಿಟ್ಟಿದ್ದೆ. ಆಮೇಲೆ ಅರ್ಧ ಸ್ಪೂನು ಜೀರಿಗೆ, 1 ಸ್ಪೂನು ಕರಿಬೇವು. ಇವಾಗ ಫಸ್ಟು ಹುರ್ಕೊಳ್ಳಿಕ್ಕೆ ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಅದರೊಳಗೆ ಪೆಪ್ಪರ್ ಹಾಕೋಣ. 1/4 ಸ್ಪೂನ್ ಪೆಪ್ಪರ್, ಒಂದು ಏಲಕ್ಕಿ, ಅರ್ಧ ಇಂಚು ಚಕ್ಕಿ, ಹಾಫ್ ಸ್ಪೂನ್ ಜೀರಿಗೆ, ಕರಿಬೇವು 1 ಸ್ಪೂನು, 10ರಿಂದ 15 ಬೆಳ್ಳುಳ್ಳಿ, ಆಮೇಲೆ ಒಂದು ದೊಡ್ಡ ಈರುಳ್ಳಿ, ಒಂದು ಟೊಮೆಟೊ, 3 ಮೆಣಸಿನ್ಕಾಯಿ ಹುರ್ಕೋಬೇಕು. ಇದ್ರೊಳಗೆ ನೀರೊಳಗೆ ನೆನೆಸಿರುವಂತಹ 8ರಿಂದ 10 ಕ್ಯಾಶ್ಯೂ, ಆಮೇಲೆ ಕೊಬ್ಬರಿ ತುರಿ. ಕೊಬ್ಬರಿ ತುರಿ ಹಾಕಿದ್ರೆ ಗ್ರೇವಿ ಥಿಕ್ಕಾಗಿ ಬರ್ತೈತಿ. ಇದನ್ನೆಲ್ಲ ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿ ಮಾಡಿದ ಮೇಲೆ ಇವಾಗ ಒಗ್ಗರಣೆ ಕೊಡಬೇಕು. ಒಗ್ಗರಣೆ ಕೊಡೋಕೆ ಫಸ್ಟ್ 2 ಸ್ಪೂನ್ ಎಣ್ಣೆ, ಎಣ್ಣೆ ಕಾದ್ಮೇಲೆ ಕ್ಯಾಶ್ಯೂನ ಫಸ್ಟು ಎಣ್ಣೆಯೊಳಗೆ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿ ಇದನ್ನು ತೆಗೆದಿಟ್ಕೋಬೇಕು. ಡೈರೆಕ್ಟ್ ಒಗ್ಗರಣೆಯೊಳಗೆ ಇವಾಗಲೇ ಹಾಕಿಬಿಟ್ರೆ ಆನಿಯನ್ನು ಟೊಮೆಟೊ ಎಲ್ಲ ಹಾಕಿದ್ರೆ ಇವು ಕ್ರಿಸ್ಪಿ ಇರೋಂಗಿಲ್ಲ. ಅದಕ್ಕೆ ಇದನ್ನು ಗ್ರೇವಿ ರೆಡಿ ಆದಮೇಲೆ ಹಾಕಬೇಕು, ಅಂದರೆ ಕ್ರಿಸ್ಪಿಯಾಗಿ ಚೆನ್ನಾಗಿರ್ತಾವೆ. ಈಗ ಇದೇ ಎಣ್ಣೆಗೆ ಫಸ್ಟು ಜೀರಿಗೆ, ಕರಿಬೇವು, ಸಣ್ಣದಾಗಿ ಹೆಚ್ಚಿರುವಂತಹ ಬೀನ್ಸ್, ಇದು ಆಪ್ಷನಲ್ಲು, ಬೇಕಂದ್ರೆ ಹಾಕೋಬಹುದು, ಬೇಡ ಅಂದರೆ ಬೇಡ. ಸಣ್ಣದಾಗಿ ಹೆಚ್ಚಿರುವಂತಹ ಆನಿಯನ್ನು, ಸಣ್ಣದಾಗಿ ಹೆಚ್ಚಿರುವಂತಹ ಟೊಮ್ಯಾಟೊ, ಎರಡೂ ಒಂದೊಂದು, ಒಂದು ಆನಿಯನ್ನು ಒಂದು ಟೊಮ್ಯಾಟೊ.
ಇದು ಸ್ವಲ್ಪ ಬೆಂದ ಮೇಲೆ ಅರಿಶಿನ, ನಾನಿಲ್ಲಿ ಶುಂಠಿ ಪುಡಿನ ಹಾಕಿದೆ. ಶುಂಠಿ ಪುಡಿ ಇರದೇ ಇರೋರು ಒಗ್ಗರಣೆ ಒಳಗನ್ನೇ ಗಾರ್ಲಿಕ್ ಪೇಸ್ಟ್ ಹಾಕೋಬೋದು, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೋಬಹುದು. ಆಮೇಲೆ ಇಲ್ಲಿ ನಾವು ಹುರಿದಿಟ್ಟಿರುವಂತಹ ಮಸಾಲ ಐಟಮ್ಸ್ ಇತ್ತಲ್ಲ, ಅದನ್ನು ಮಿಕ್ಸಿ ಮಾಡಿಕೊಂಡು ಇದ್ರಲ್ಲಿ ಹಾಕಬೇಕು. ಗರಂ ಮಸಾಲ ಅರ್ಧ ಸ್ಪೂನು, ಮಿಕ್ಸಿ ಮಾಡಿದ ಮಸಾಲಾದ ನೀರು, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಕ್ಕರೆ, 2 ಸ್ಪೂನ್ ಮೊಸರು ಹಾಕ್ಕೊಂಡಿನಿ ನಾನು. ಬೇಕಂದರೆ ಕ್ರೀಮು ಹಾಕ್ಕೋಬಹುದು. ಕೊತ್ತಂಬರಿ, ಫ್ರೈ ಮಾಡಿ ಇಟ್ಕೊಂಡಿರುವಂತಹ ಕ್ಯಾಶ್ಯೂ, ಇವಾಗ ಬಿರಿಯಾನಿ ಜೊತೆ ತಿನ್ನಲಿಕ್ಕೆ ಗ್ರೇವಿ ರೆಡಿ ಆಯಿತು. Thank you.